ಇವತ್ತಿನ ತರಗತಿಯಲ್ಲಿ ಕವಿಗಳ ಪರಿಚಯವನ್ನು ನೋಡೋಣ. ನೋಡಿ, 5ನೇ ತರಗತಿಯಲ್ಲಿ ಬರ್ತಕ್ಕಂಥ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂಥ ಕವಿಗಳು ಮತ್ತು ಅವರ ಕೃತಿಗಳ ಪರಿಚಯವನ್ನು ನಾವು ಈ ಒಂದು ಅವಧಿಯಲ್ಲಿ ನೋಡ್ತಾ ಹೋಗೋಣ. ನೋಡಿ, ಮೊದಲನೇ ಕವಿ ಯಾರು ಬರ್ತಾರೆ ಅಂದರೆ ಬೆಳ್ಳುವಾರ್ ಮಹಮ್ಮದ್ ಇಂಕು ಅಂಥೇಳಿ ಬರ್ತಾರೆ. ಇವರ ಜನನ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಬೆಳ್ಳುವಾರ ಎನ್ನುವ ಒಂದು ಸ್ಥಳದೊಳಗೆ ಇವರ ಜನನವಾಗುತ್ತದೆ. ಕಾಲ 1951ರಲ್ಲಿ ಇವರು ಜನನವಾಗ್ತಾರೆ. ಇವರ ಉದ್ಯೋಗ ಏನಾಗಿತ್ತು ಅಂತಂದರೆ ಇವರು ಸಿಂಡಿಕೇಟ್ ಬ್ಯಾಂಕಿನಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ವಿಶೇಷತೆ ಏನು ಅಂತಂದರೆ ಇವರು ಕನ್ನಡ ಸಾಹಿತ್ಯಕ್ಕೆ ಮುಸ್ಲಿಂ ಸಂಸ್ಕೃತಿಯ ಲೋಕಾರ್ಪಣೆಯನ್ನು ಮಾಡಿರ್ತಾರೆ. ಇವರ ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು ಯಾವುವು ಅನ್ನೋದನ್ನು ನೋಡೋದಾದರೆ ದೇವರುಗಳ ರಾಜ್ಯದಲ್ಲಿ, ಆಕಾಶಕ್ಕೆ ನೀಲಿ ಪರದೆ, ಜಿಹಾದ್, ಸ್ವಾತಂತ್ರ್ಯದ ಓಟ, ತಟ್ಟು ಚಪ್ಪಾಳೆ, ಪುಟ್ಟ ಮಗು ಅಂಥೇಳಿ. ಈ ಸ್ವಾತಂತ್ರ್ಯದ ಓಟ ಎನ್ನುವ ದೊಡ್ಡದಾಗಿರ್ತಕ್ಕಂಥ ಇದೊಂದು ಕೃತಿ ಐತೆ ಅವ್ರದ್ದು. ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರಿಗೆ ಲಭಿಸಿದೆ ಸ್ನೇಹಿತರೆ. ಇನ್ನು ಇವರಿಗೆ ಯಾವ್ಯಾವ ಪ್ರಶಸ್ತಿ ಲಭಿಸಿದೆ ಅಂದರೆ ಕನ್ನಡ ಸಾಹಿತ್ಯ ಅಕಾಡೆಮಿ, ಭಾರತೀಯ ಸಾಹಿತ್ಯ ಪ್ರತಿಷ್ಠಾನ. ಪ್ರಸ್ತುತ ಗದ್ಯವನ್ನು ಇವರ ಪಾಪು ಗಾಂಧಿ ಬಾಪು ಆದ ಕತೆ ಎಂಬ ಕಾದಂಬರಿಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ಸುಳ್ಳು ಹೇಳಬಾರದು ಎನ್ನುವ ಪಾಠದಿಂದ. ನಂತರ ಬರ್ತಕ್ಕಂಥದ್ದು BA ಕಾರಂತರವರು. ಪೂರ್ಣ ಹೆಸರು ಬಾಬು ಕೊಂಡಿ ವೆಂಕಟರಮಣ ಕಾರಂತ್ ಅಂಥೇಳಿ. ಇವರ ಜನನ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟವಾಳ ತಾಲೂಕಿನ ಮಂಚಿ ಗ್ರಾಮದವರು. ಇವರ ಕಾಲ 1928ರಲ್ಲಿ ಇವರು ಏನಾಗ್ತಾರೆ ಅಂದ್ರೆ ಜನನವನ್ನು ಹೊಂದುತ್ತಾರೆ. ತಂದೆ ನಾರಾಯಣಪ್ಪ, ತಾಯಿ ಲಕ್ಷ್ಮಮ್ಮ. ನಾಟಕ ನಿರ್ದೇಶನ ಮಾಡಿರ್ತಕ್ಕಂಥದ್ದು ಇವರು ಅಂತಂದರೆ ಇಡಿಪಸ್, ಪಂಜರಶಾಲೆ, ಗೋಕುಲ ನಿರ್ಮಾಣ, ಜೋಕುಮಾರ ಸ್ವಾಮಿ. ಜೋಕುಮಾರ ಸ್ವಾಮಿ ಅಂತಕ್ಕಂಥ ನಾಟಕ ಯಾರು ಬರೀತಾರೆ ಕಮೆಂಟ್ ಮಾಡಿರಿ. ಯಾರೂ ಬರೆದಿಲ್ಲ ಅದು. ಹಾಂ, ಜೋಕುಮಾರ ಸ್ವಾಮಿ ನಾಟಕ ಬರೆದವ್ರು ಯಾರು ಅಂತ ಕಮೆಂಟ್ ಮಾಡಿರಿ. ಇವರಿಗೆ ಪದ್ಮಶ್ರೀ, ಕಾಳಿದಾಸ್ ಸನ್ಮಾನ, ಗುಬ್ಬಿ ವೀರಣ್ಣ ಪ್ರಶಸ್ತಿಯನ್ನು ಲಭಿಸಿದೆ. ಹಾಗಾಗಿ ಪ್ರಸ್ತುತ ಇವರು ಪಂಜರಶಾಲೆ ಎಂಬ ಗದ್ಯವನ್ನು ರವೀಂದ್ರನಾಥ್ ಟ್ಯಾಗೂರ್ ಅವರು ಬಂಗಾಳಿ ನಾಟಕದ ಅನುವಾದದಿಂದ ಮಾಡಿದ್ದಾರೆ ಅಂತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು GH 12 ಮಠ ಅಂತಕ್ಕಂಥವ್ರು. ಇವರ ಪೂರ್ಣ ಹೆಸರು ಶ್ರೀ ಗುರುಸಿದ್ದಯ್ಯ ಹುಚ್ಚಯ್ಯ 12 ಮಠರವರು. ಜನನ 1940 ಮಾರ್ಚ್ 13ರಂದು. ತಂದೆ ಹುಚ್ಚಯ್ಯ, ತಾಯಿ ಅನ್ನಪೂರ್ಣಮ್ಮ. ವಿದ್ಯಾಭ್ಯಾಸ MA ಅನ್ನು ಓದಿರ್ತಕ್ಕಂಥದ್ದು. ಇವರ ಕೃತಿಗಳು ಸೋಮ ಸಾಕ್ಷಾತ್ಕಾರ, ಪಂಚಾರಥ, ಮಹಾತಪಸ್ವಿ, ಹೋಳಿ ಅಂತಕ್ಕಂಥದ್ದು ಇವರ ಕೃತಿಗಳಾಗಿವೆ. ನಂತರ ಬರ್ತಕ್ಕಂಥದ್ದು ಬಸವರಾಜ್ ಹದ್ಲಿ ಅಂತಕ್ಕವರು, ಹದ್ಲಿ ಅಂತಂಥವ್ರು. ಹದ್ಲಿ ಜನನ ಬಾಗಲಕೋಟೆ ಜಿಲ್ಲೆಯ ಬೇವೂರು. ಇವರ ಕಾಲ 1-6-1955ರಲ್ಲಿ. ವಿದ್ಯಾಭ್ಯಾಸ PhD ಡಾಕ್ಟರೇಟನ್ನು ಪದವಿ. ಕೃತಿ ಯಾವುದು ಅಂದ್ರೆ ಬೇವೂರಿನ ಅಪರೂಪದವರು, ಅಕ್ಕನ ಬಳಗ, ಈ ರೀತಿಯಾಗಿರ್ತಕ್ಕಂಥ ಇವರ ಕೃತಿಗಳು. ನಂತರ ಬರ್ತಕ್ಕಂಥವ್ರು ಸಂಗೊಳ್ಳಿ ರಾಯಣ್ಣ ಪಾಠ. HS ಸತ್ಯನಾರಾಯಣರವರು 1-8-1969ರಲ್ಲಿ ಜನನ. ತಂದೆ ಶ್ರೀ HK Srinivas, ತಾಯಿ ಶ್ರೀಮತಿ ಇಂದಿರಮ್ಮ. ವಿದ್ಯಾಭ್ಯಾಸ MA, BA, PhDಯನ್ನು ಪಡೆದಿದ್ದಾರೆ. ವೃತ್ತಿ ಕನ್ನಡ ಉಪನ್ಯಾಸಕರಾಗಿರ್ತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು ಪಂಜೆ ಮಂಗೇಶರಾಯ. ಇವರು ಬಿರುದು ಏನಾಗಿತ್ತು ಅಂತಂದ್ರೆ ಮಕ್ಕಳ ಕವಿತೆಯ ಕಣ್ಮಣಿ ಅಂತ ಕರೀತಾರೆ. ಯಾರಿಗೆ? ಪಂಜೆ ಮಂಗೇಶರಾಯ ಅವರಿಗೆ. ಇವರ ಕಾವ್ಯನಾಮ ಯಾವುದು ಅಂತಂದ್ರೆ ಕವಿ ಶಿಷ್ಯ ಅಂತಕ್ಕಂಥದ್ದು. ಇವರು 1874ರಲ್ಲಿ ಜನನ ಹೊಂದ್ತಾರೆ. ಎಲ್ಲಿ ಜನನ ಹೊಂದ್ತಾರೆ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟವಾಳ. ಇವರ ಕೃತಿಗಳು ಹುತ್ತಿರಿಯ ಹಾಡು, ನಾಗರ ಹಾವೆ, ಕೋಟಿ ಚೆನ್ನಯ್ಯ, ಗುಡುಗುಡು ಗುಮ್ಮಟ ದೇವರು. 1934ರಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರುತ್ತಾರೆ. ಯಾರ್ರೀ? ಪಂಜೆ ಮಂಗೇಶರಾಯರು. ನಂತರ ಬರ್ತಕ್ಕಂಥವರು KS Nisar Ahmed ರವರು. ಇವರು ಜನನ ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿಯಲ್ಲಿ. ತಂದೆ ಶೇಖ್ ಹೈದರ್, ತಾಯಿ ಹಮೀದಾ ಬೇಗಂ. ವಿದ್ಯಾಭ್ಯಾಸ ಭೂಗರ್ಭಶಾಸ್ತ್ರದಲ್ಲಿ ಪದವಿಯನ್ನು ಪಡೆದಿದ್ದಾರೆ. ವೃತ್ತಿ ಅಧ್ಯಾಪಕರಾಗಿದ್ದಾರೆ. ಕೃತಿಗಳು ಮನಸ್ಸು ಗಾಂಧಿ ಬಜಾರ್, ನೆನೆದವರ ಮನದಲ್ಲಿ ನಿತ್ಯೋತ್ಸವ ಸುಮೂರ್ತ ಅಂತಕ್ಕಂಥ ಕೃತಿಯನ್ನು ಇವರು ಬರೆದಿರ್ತಕ್ಕಂಥದ್ದು. ಇವರ ಪ್ರಶಸ್ತಿಗಳು ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಇವರು ಕೂಡ ಪಡೆದಿರುವಂಥದ್ದು. ನಂತರ ಬರ್ತಕ್ಕಂಥದ್ದು ವಚನಕಾರರಾಗಿರ್ತಕ್ಕಂಥ ಬಸವಣ್ಣನವರು. ಕಾಲ 12ನೇ ಶತಮಾನ. ಜನನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕು. ವೃತ್ತಿ ಬಿಜ್ಜಳನ ಆಸ್ಥಾನದಲ್ಲಿ ಭಂಡಾರಿ ಮತ್ತು ಮಹಾದಂಡ ನಾಯಕರಾಗಿದ್ದರು. ಇವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ಬಸವಣ್ಣನವರು ಇವನ್ಯಾರವ ಇವನ್ಯಾರವ ಇವ ನಮ್ಮವ ಇವ ನಮ್ಮವ ಬಸವಣ್ಣವರು. ಕಾಯಕವೇ ಕೈಲಾಸ ಅಂತ ಹೇಳಿದವರು ಬಸವಣ್ಣನವರು. ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲವೇ ಕಂಬ ದೇಹವೇ ದೇಗುಲವನ್ನ ಶಿರವೇ ಎನ್ನ ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದವರು ಕೂಡ ಬಸವಣ್ಣನವರು. ನಂತರ ಬರ್ತಕ್ಕಂಥ ವಚನಕಾರರು ಯಾರು ಅಂತಂದ್ರೆ ಅಂಬಿಗ ಚೌಡಯ್ಯನವರು, 12ನೇ ಶತಮಾನ, ಕಾಯಕ ಅಂಬಿಗ. ಇವರ ರಚಿಸಿದ ಒಟ್ಟು ವಚನಗಳು 278. ವಚನಗಳ ಅಂಕಿತ ನಾಮ ಅಂಬಿಗರ ಚೌಡಯ್ಯ. ನಂತರ ಬರ್ತಕ್ಕಂಥವರು ಅಕ್ಕ ಮಹಾದೇವಿರವರು, 12ನೇ ಶತಮಾನ. ಜನನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡತಡಿ ಎಂಬಲ್ಲಿ ಜನನವಾಗುತ್ತದೆ. ದೊರೆತ ವಚನಗಳು 434. ಇವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ವಚನಕಾರ್ತಿ ಆಯ್ದಕ್ಕಿ ಲಕ್ಕಮ್ಮ, 12ನೇ ಶತಮಾನದಲ್ಲಿ. ಜನನ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರೇಶ್ವರ ಎಂಬ ಗ್ರಾಮದಲ್ಲಿ. ಗಂಡ ಆಯ್ದಕ್ಕಿ ಮಾರಯ್ಯ, ಅಂಕಿತ ನಾಮ ಮಾರಯ್ಯ ಪ್ರಿಯ ಅಮರಲಿಂಗ ಅಂತಕ್ಕಂಥದ್ದು. ಇನ್ನು ನಂತರ ಬರ್ತಕ್ಕಂಥವ್ರು ಚಂಪಾ ಅಂತ ಕರೀತಾರೆ ಇವರಿಗೆ ಕಾವ್ಯನಾಮ. ಚಂದ್ರಶೇಖರ್ ಪಾಟೀಲ್ರವರು 1939ರಲ್ಲಿ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಹತ್ತಿ ಮುತ್ತೂರು ಎಂಬಲ್ಲಿ ಇವರು ಜನಿಸ್ತಾರೆ. ಇವರ ವೃತ್ತಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿರುತ್ತಾರೆ. ಕೃತಿಗಳು ಯಾವುವು ಅಂತಂದ್ರೆ ಬಾನುಲಿ, ಮಧ್ಯಬಿಂದು, ಗಾಂಧಿ ಸ್ಮರಣೆ, ಶಾಲ್ಮಲಾ ಅಂತಕ್ಕಂಥ ಇವರ ಕೃತಿಗಳು. ಇವರಿಗೆ ಪಂಪ ಪ್ರಶಸ್ತಿ ಬಂದು ದೊರೆತಿದೆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿದೆ, ಆಳ್ವಾ ನುಡಿಸಿರಿ ಪ್ರಶಸ್ತಿ ದೊರಕಿದೆ, ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ದೊರೆತಿದೆ. ನಂತರ ಬರ್ತಕ್ಕಂಥವರು ಧರಾ ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಇವರ ಪೂರ್ಣ ಹೆಸರು. ಇವರ ಕಾವ್ಯನಾಮ ಅಂಬಿಕಾ ತನಯ ದತ್ತ. 1896ರಲ್ಲಿ ಧಾರವಾಡ ಜಿಲ್ಲೆಯ ಧಾರವಾಡದ ಸಾಧನಕೇರಿಯಲ್ಲಿ ಇವರು ಜನಿಸ್ತಾರೆ. ಇವರ ವೃತ್ತಿ ಅಧ್ಯಾಪಕರು.
ಮತ್ತು ಪ್ರಾಧ್ಯಾಪಕರಾಗಿರ್ತಾರೆ. ಇವರ ಕೃತಿಗಳು ಬಹಳ ಪ್ರಮುಖವಾಗಿ ನಾವು ತಿಳಿದುಕೊಳ್ಳಬೇಕಾಗ್ತದೆ. ಅವು ಯಾವುವು ಅಂತಂದ್ರೆ ನಾಲ್ಕು ತಂತಿ, ನಾದಲೀಲೆ, ಮೇಘದೂತ, ಗಂಗಾ ಅವತರಣ, ಸಖಿಗೀತ ಅಂತಕ್ಕಂಥದ್ದು. ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯುತ್ತದೆ. ನಂತರ ಬರ್ತಕ್ಕಂಥವರು ಪುರಂದರದಾಸರು. ಇವರ ಕಾಲ 1480, ಮಹಾರಾಷ್ಟ್ರದ ಪುರಂದರಗಢದಲ್ಲಿ ಜನಿಸ್ತಾರೆ. ತಂದೆ ವರದಪ್ಪ ನಾಯಕ, ತಾಯಿ ಸರಸ್ವತಿ. ಪೂರ್ಣ ಹೆಸರು ಶ್ರೀನಿವಾಸ ನಾಯಕ. ಬಿರುದು ಕರ್ನಾಟಕದ ಸಂಗೀತದ ಪಿತಾಮಹ ಅಂತೇಳಿ ಕರೀತಾರೆ. ಯಾರಿಗೆ? ಪುರಂದರದಾಸರವರಿಗೆ. ಇವರ ಅಂಕಿತ ನಾಮ ಪುರಂದರ ವಿಠಲವಾಗಿರುತ್ತದೆ. ನಂತರ ಬರ್ತಕ್ಕಂಥದ್ದು ಸಿದ್ದಯ್ಯ ಪುರಾಣಿಕ ಅಂತ ಹೇಳಿ 1918ರಲ್ಲಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಂಪೂರು ಎಂಬಲ್ಲಿ ಜನಿಸ್ತಾರೆ. ತಂದೆ ಪಂಡಿತ ಕಲ್ಲಿನಾಥ ಶಾಸ್ತ್ರಿ ಪುರಾಣಿಕರಾಗಿರ್ತಾರೆ. ತಾಯಿ ದಹನಮ್ಮ. ಕಾವ್ಯನಾಮ ಕಾವ್ಯಾನಂದ ಅಂತ ಹೇಳಿ. ಇವರ ಕೃತಿಗಳು ಜಲಪಾತ. ಇವರ ಕೃತಿಗಳು ಯಾವುವು ಅಂದರೆ ಜಲಪಾತ, ಮಾನಸ ಸರೋವರ ಮೊದಲಾದ, ಮೊದಲು ಮಾನವನಾಗು. ಗುಲ್ಬರ್ಗದಲ್ಲಿ ನಡೆದ 58ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿರ್ತಾರೆ. ಯಾರೀ? ಸಿದ್ದಯ್ಯ ಪುರಾಣಿಕರವರು. ಸಿದ್ದಯ್ಯ ಪುರಾಣಿಕರವರ ಕಾವ್ಯನಾಮ ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ. ನಂತರ ಮೂಡಲಮನೆ ಅಂತೇಳಿ 5ನೇ ತರಗತಿಗೆ ರೆಂಬೆ ಕೊಂಬೆ ಮೇಲೆ ಗೂಡ ಕಟ್ಟ ತವರಕ್ಕೆ ಬಲಿತ ಹಕ್ಕಿ, ಮಲ್ಲಿಗ್ಯಾವ ಗೂಡುನ್ಯಾಗ ಮಲ್ಲಿಗ್ಯಾವ ಮರಿ ಹಕ್ಕಿ, ಈ ಪದ್ಯವನ್ನು ಬರೆದವರು ಚಂದ್ರಶೇಖರ್ ಕಂಬಾರ್ರವರು. ಚಂದ್ರಶೇಖರ್ ಕಂಬಾರ್ರವರು ಇವರು 2-1-1937ರಲ್ಲಿ ಜನನ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡ್ಗೆರೆ ಎಂಬಲ್ಲಿ. ಕೃತಿಗಳು ಚಕೋರಿ, ಸಂಗ್ಯಾಬಾಳ್ಯ, ಜೋಕುಮಾರಸ್ವಾಮಿ, ಸಿರಿಸಂಪಿಗೆ ಅರಮನೆ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ದೊರೆತಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಇವರಿಗೆ ದೊರೆತಿದೆ. ಜೋಕುಮಾರಸ್ವಾಮಿ ನಾವು ಮೊದಲು ಕೇಳಿದ್ನಲ್ಲ, ಇದು ನೋಡಿ ಇವರು ಬರೆದಿರ್ತಕ್ಕಂಥ ನಾಟಕ. ಓಕೆ, ಇನ್ನೊಂದು ಅವಧಿಯಲ್ಲಿ ಮತ್ತೆ ಹೇಳ್ತಾಯಿನಿ. Thank you.